ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇದೀಗ ನೋಡ್ತಾ ಹೋಗುವ. ಸೊ ಬಿಗ್ ಬಾಸ್ನಲ್ಲಿ ಇದೀಗ ಎರಡನೇ ವಾರವೂ ಕೂಡ ಆರಂಭವಾಗಿದ್ದು ಒಂದು ಟಾಸ್ಕನ್ನು ಕೂಡ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಸೊ ಏನೇನಾಗ್ತಾ ಇದೆ ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ ಮೊದಲ ವಾರ ಮುಕ್ತಾಯಗೊಂಡು ಇದೀಗ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಸೊ ಬಿಗ್ ಬಾಸ್ನ ಮನೆಯಲ್ಲಿ ಇದೀಗ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ ಅಸುರಾಧಿಪತಿ ಅಂತ. ಅಂಡ್ ಇವತ್ತು ಬೆಳಗ್ಗೆ ಬಿಟ್ಟಿರುವಂತ ಒಂದು ಪ್ರೋಮೋದಲ್ಲಿ Ashwini Gowda versus Ashwini S N ಅಂತಲೇ ಹೇಳ್ಬೋದು. ಸೊ ಇಬ್ಬರ ನಡುವೆ ಇಲ್ಲಿ ಜಗಳವು ಕೂಡ ಆಗಿದೆ. ಸೊ ಯಾಕೆ ಎಂಬುದನ್ನ ಇಲ್ಲಿ ನೋಡ್ತಾ ಹೋದ್ರೆ ಅಸುರಾಧಿಪತಿ ಕಾಕ್ರೋಚ್ ರವರ ಬಾಟಲ್ ಅನ್ನ ಇಲ್ಲಿ ಅಶ್ವಿನಿ ರವರು ತೆಗೆದುಕೊಳ್ತಾರೆ. ಆಗ ಕಾಕ್ರೋಚ್ ರವರು ತನ್ನ ಬಾಟಲ್ ಅನ್ನ ತೆಗೆದುಕೊಂಡು ಬರ್ಲಿಕ್ಕೆ ಇಲ್ಲಿ ಅಶ್ವಿನಿ ಎಸ್ ಎನ್ ಗೆ ಹೇಳ್ತಾರೆ. ಅಂಡ್ ಈ ನಡುವೆ ಇಬ್ಬರು ಕಂಟೆಸ್ಟೆಂಟ್ ಗಳ ನಡುವೆ ಇಲ್ಲಿ ಜಗಳವು ಕೂಡ ಆಗುತ್ತೆ. ಇನ್ನು ಬಿಗ್ ಬಾಸ್ ನ ಮನೆಯಲ್ಲಿ ಅಸುರಾಧಿಪತಿ ಕಾಕ್ರೋಚ್ ಆದ್ರೂ ಕೂಡ ಅಸುರಾಧಿಪತಿ ತರ ಯಾರು ಆಡ್ತಾ ಇದಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಇಲ್ಲಿ ಅಶ್ವಿನಿ ಎಸ್ ಎನ್ ರವರು ಬಾಟಲ್ ಅನ್ನ ತೆಗೆದುಕೊಂಡು ಬರ್ಲಿಕ್ಕೆ ಹೋಗ್ತಾರೆ. ಆಗ ಅಶ್ವಿನಿ ಗೌಡರವರು ತನ್ನ ಡ್ರೆಸ್ ನ ಒಳಗೆ ಬಾಟಲ್ ನ ಹಾಕೊಂಡು ತಾಕತ್ತಿದ್ರೆ ಟಚ್ ಮಾಡು ಅಂತಾನು ಕೂಡ ಹೇಳ್ತಾರೆ. ಅಂಡ್ ಅದಾಗಿದ ನಂತರ ಇಬ್ಬರು ಕಂಟೆಸ್ಟೆಂಟ್ ಗಳ ನಡುವೆ ಇಲ್ಲಿ ಜಗಳವು ಕೂಡ ಆಗುತ್ತೆ. ಇನ್ನು ಅಶ್ವಿನಿ ಗೌಡರವರು ಇದೀಗ ತಾಕತ್ತಿದ್ರೆ ಟಚ್ ಮಾಡು ಅಂತ ಹೇಳಿದ್ದಾರೆ. ಇನ್ನು ಟಚ್ ಮಾಡಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬೇಡ ಅಂತಲೂ ಕೂಡ ಅವರೇ ಹೇಳ್ತಾರೆ. ಸೊ ಇವಾಗ ಇದನ್ನೆಲ್ಲ ನೋಡ್ತಾ ಹೋದ್ರೆ ಅಶ್ವಿನಿ ಗೌಡರವರು ಸುಮ್ಮನೆ ಸೆನ್ಸ್ಲೆಸ್ ಆಗಿ ಜಗಳ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಕೆಲವೊಂದು ಕಾರ್ಡ್ಗಳು ಕೂಡ ಪ್ಲೇ ಆಗ್ತಾ ಉಂಟು. ಸೊ ಯಾವುದು ಅಂತ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಬಿಗ್ ಬಾಸ್ ನ ಮನೆಯಲ್ಲಿ ಇದೀಗ ಎರಡನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆರಂಭವಾಗಿದ್ದು, ಸೊ ಕೆಲವೊಂದು ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಅನ್ನ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ನಿಮಗೆ ಅಪ್ಡೇಟ್ ಅನ್ನ ಮಾಡಿದ್ದೀನಿ. ಇನ್ನು ಅಫಿಷಿಯಲ್ ಆಗಿ ಅಪ್ಡೇಟ್ ಬಂತು ಅಂತಂದ್ರೆ ನನ್ನೊಂದು ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಅಂಡ್ ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ವೋಟಿಂಗ್ ಪೋಲ್ನ ಒಂದು ಲಿಂಕ್ ಅನ್ನು ಕೂಡ ಕೊಡ್ತೀನಿ. ಸೊ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಕೂಡ ಇಲ್ಲಿ ವೋಟನ್ನು ಮಾಡ್ಬೋದು. ಇನ್ನು ಹಿಂದಿನ ವಾರದ ನಾಮಿನೇಷನ್ ಒಂದು ವೋಟಿಂಗ್ ಪೋಲ್ನ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದೆ. ಸೊ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ನೀವು ಕೂಡ ಇಲ್ಲಿ ವೋಟನ್ನು ಮಾಡಿರ್ತೀರಾ. ಸೊ ಯಾರಿಗೆ ಇಲ್ಲಿ ಕಡಿಮೆ ವೋಟ್ಗಳು ಬಂದಿರುತ್ತೋ ಸೊ ಅವರೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಅದರ ಒಂದು ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸೊ ನೀವು ಕೂಡ ಇದನ್ನ ಚೆಕ್ ಮಾಡ್ಕೊಳ್ಬಹುದು. ಸೊ ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಕೂಡ ಅಪ್ಡೇಟ್ ಅನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂತ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.